ಕೊಡಗಿನಲ್ಲಿ ಆನೆ ಮಾನವ ಸಂಘರ್ಷ ಆತಂಕಕಾರಿ ಪ್ರಮಾಣದಲ್ಲಿ ಹೆಚ್ಚಾಗ್ತಿದೆ. ಅರಣ್ಯದಂಚಿನ ಗ್ರಾಮಗಳು, ಕಾಫಿ ತೋಟಗಳಲ್ಲಿ ಕಾಡಾನೆಗಳ ಉಪಟಳ ಸಾಮಾನ್ಯ ಎಂಬಂತಾಗಿದೆ. ಆನೆ ದಾಳಿಗೆ ರೈತರು, ಬೆಳೆಗಾರರು ಬಲಿಯಾಗ್ತಿರೋದು ಒಂದೆಡೆಯಾದ್ರೆ, ಆಹಾರ ಅರಸಿ ಬರುವ ಕಾಡಾನೆಗಳು ಕೂಡ ಪ್ರಾಣ ಕಳೆದುಕೊಳ್ತಿವೆ. ತೆರೆದ ಬಾವಿಗೆ ಬಿದ್ದು ಕಾಡಾನೆಯೊಂದು ದಾರುಣವಾಗಿ ಸಾವನ್ನಪ್ಪಿರುವ ಘಟನೆ ವಿರಾಜಪೇಟೆ ತಾಲೂಕಿನ ಪಾಲಂಗಾಲ ಗ್ರಾಮದಲ್ಲಿ ನಡೆದಿದೆ. ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ವತಿಯಿಂದ ಉದ್ಯೋಗ ಖಾತ್ರಿ ಯೋಜನೆಯಡಿ ಪಾಲೆಂಗಡ ಬಿದ್ದಪ್ಪ ಶಂಭು ಎಂಬವರ ಮನೆ ಎದುರಿನ ತೋಟದಲ್ಲಿ ಬಾವಿ ಕಾಮಗಾರಿ ಆರಂಭಿಸಲಾಗಿತ್ತು. ಬಾವಿಯೊಳಗೆ 12 ರಿಂಗ್ ಅಳವಡಿಸಲಾಗಿತ್ತು. ಆಹಾರ ಅರಸುತ್ತಾ ಬಂದ ಗಂಡಾನೆ ಸೋಮವಾರ ತಡರಾತ್ರಿ ಆಯತಪ್ಪಿ ಬಾವಿಯೊಳಗೆ ಬಿದ್ದಿದೆ. ಸುಮಾರು 32 ಅಡಿ ಆಳದ ಬಾವಿಗೆ ಮೇಲಿಂದ ಬಿದ್ದು ಸ್ಥಳದಲ್ಲೇ ಮೃತಪಟ್ಟಿದೆ. ಕಳೆದ ಕೆಲ ದಿನಗಳಿಂದ ಪಾಲಂಗಾಲ ವ್ಯಾಪ್ತಿಯಲ್ಲಿ ಈ ಆನೆ ತಿರುಗಾಡಿಕೊಂಡಿತ್ತು. ತಿಂಗಳ ಹಿಂದೆ ಪಿಕಪ್ ಜೀಪುವೊಂದಕ್ಕೆ ಹಾನಿ ಮಾಡಿತ್ತು. ಇದೇ ಆನೆ ನಿರ್ಮಾಣ ಹಂತದಲ್ಲಿದ್ದ ಬಾವಿಗೆ ಬಿದ್ದು ಅಸುನೀಗಿದೆ. ವಿಷಯ ತಿಳಿದ ವಿರಾಜಪೇಟೆ ಅರಣ್ಯಾಧಿಕಾರಿ ಕಳ್ಳೀರ ದೇವಯ್ಯ ಹಾಗೂ ಸಿಬ್ಬಂದಿಗಳು ನಡುರಾತ್ರಿಯಲ್ಲೇ ಸ್ಥಳಕ್ಕೆ ದೌಡಾಯಿಸಿದ್ರು. ಕತ್ತಲ ರಾತ್ರಿಯಲ್ಲಿ ಮಳೆಯೂ ಇದ್ದ ಕಾರಣ ಕಾರ್ಯಾಚರಣೆ ನಡೆಸಲು ಅಡ್ಡಿ ಉಂಟಾಯಿತು. ಬಾವಿಯಲ್ಲಿದ್ದ ಆನೆ ಮೇಲೇಳಲು ಸಾಧ್ಯವಾಗದೆ ನರಳಿ ನರಳಿ ಪ್ರಾಣ ಬಿಟ್ಟಿದೆ. ಕಾಡಾನೆ ಮೃತಪಟ್ಟ ಸುದ್ದಿ ಗ್ರಾಮದಲ್ಲಿ ಹರಡುತ್ತಿದ್ದಂತೆ ತಂಡೋಪತಂಡವಾಗಿ ಎಲ್ಲರೂ ಧಾವಿಸಿ ಬಂದರು. ಇತ್ತ ಮುಂಜಾನೆಯಿಂದಲೇ ಅರಣ್ಯ ಇಲಾಖೆಯಿಂದ ಆನೆಯನ್ನು ಮೇಲೆತ್ತುವ ಕಾರ್ಯಾಚರಣೆ ನಡೆಯಿತು. ಅರಣ್ಯಾಧಿಕಾರಿ ಮತ್ತು ತಂಡದವರು ತಮ್ಮೆಲ್ಲ ಶ್ರಮ ಹಾಕಿ ಶತಪ್ರಯತ್ನ ಮಾಡಿದ್ರೂ ಮೃತ ಆನೆಯನ್ನು ಮೇಲಕ್ಕೆ ತರಲು ಸಾಧ್ಯವಾಗಲೇ ಇಲ್ಲ. ಕೊನೆಗೆ ಬಾವಿಗಿಳಿದ ಅರಣ್ಯ ವೈದ್ಯಾಧಿಕಾರಿ ಚಿಟ್ಟಿಯಪ್ಪ ಅಲ್ಲೇ ಮರಣೋತ್ತರ ಪರೀಕ್ಷೆ ನಡೆಸಿದ್ರು. ಆನೆಯ ದಂತವನ್ನು ತೆಗೆದು ಅರಣ್ಯ ಇಲಾಖೆಗೆ ಒಪ್ಪಿಸಲಾಯಿತು. ಬಳಿಕ ಅದೇ ಬಾವಿಗೆ ಮಣ್ಣು ಮುಚ್ಚಿ ಅಂತಿಮ ವಿಧಿ ನೆರವೇರಿಸಲಾಯಿತು.
ಅರಣ್ಯ ವೈದ್ಯಾಧಿಕಾರಿ ಚಿಟ್ಟಿಯಪ್ಪ ಹೇಳುವಂತೆ, ಮನೆಯ ಬಳಿ ಬಂದ ಕಾಡಾನೆಯನ್ನು ಕಂಡು ಸಾಕು ನಾಯಿ ಬೊಗಳಲು ಆರಂಭಿಸಿದೆ. ಆನೆಯನ್ನು ಓಡಿಸಲು ಪ್ರಯತ್ನಿಸಿದೆ. ಕಾಡಾನೆ ಹಿಂದಕ್ಕೆ ಚಲಿಸುವಾಗ ಆಯತಪ್ಪಿ ಬಾವಿಗೆ ಬಿದ್ದಿದೆ ಎನ್ನಲಾಗ್ತಿದೆ. ರಿಂಗ್ನಲ್ಲಿ ಸಿಲುಕಿದ್ದರಿಂದ ಉಸಿರಾಟಕ್ಕೆ ತೊಂದರೆ ಉಂಟಾಗಿ ಸಾವನ್ನಪ್ಪಿದೆ ಎಂದು ವೈದ್ಯಾಧಿಕಾರಿ ತಿಳಿಸಿದ್ದಾರೆ.
ಒಂದು ಬಾವಿ, ಆ ಬಾವಿಯಲ್ಲಿ ಅರ್ಧ ರಿಂಗ್ ಇಳಿಸಿ ಆಗಿತ್ತು, ಬಾಕಿ ಹಾಗೆ ಓಪನ್ ಬಾವಿ ಕೆಲಸ ಬಾಕಿ ಇತ್ತು. ರಾತ್ರಿ ಬಂದ ಕಾಡಾನೆಗೆ ಏನೋ ಬಂದ ಸುದ್ದಿ ಪ್ರಕಾರ ಆ ಮನೆಯದು ಆನೆ, ನಾಯಿ ಅದನ್ನು ಅಟ್ಟಿಸಿದಾಗ ಆನೆ ಹಂಗೆ ರಿವರ್ಸ್ ಬಂದಿದೆ. ನಾಯಿನೇ ನೋಡಿಕೊಂಡು ಅದು ತಿರುಗಿ ಮುಖ ಮಾಡ್ಕೊಂಡು ಬಂದಿದ್ದರೆ ಬಾವಿ ಕಾಣ್ತಿತ್ತು, ಅದು ಬೀಳ್ತಿರಲಿಲ್ಲ. ಅದು ರಿವರ್ಸಲ್ಲೇ ಬಂದಿದೆ ನಾಯಿ ಬಂದಾಗ, ನಾಯಿಗೆ ಇದು ಮಾಡಿ ಚಾರ್ಜ್ ಮಾಡಿ ಹಾಗೆ ಗೊತ್ತಿಲ್ಲದೆ ಕಾಯ ತಪ್ಪಿ ಬಾವಿಯೊಳಗೆ ಬಿದ್ದಿದೆ. ಅದು ಬಿದ್ದು ಮೇಲೆ ಹತ್ತಲಿಕ್ಕೆಲ್ಲ ಭಾಳ ಶ್ರಮಪಟ್ಟಿದೆ. ಸೊ ಕೆಳಗೆ ರಿಂಗ್ ಇತ್ತು, ಆ ರಿಂಗಿನೆಲ್ಲ ಎತ್ತಲಿಕ್ಕೆ ಮಾಡಲಿಕ್ಕೆ ಅಂತ ಅದು ಪ್ರಯತ್ನ ಮಾಡಿದಾಗ ರಿಂಗ್ ಒಳಗಡೆ ಆನೆ ಸಿಕ್ಕಾಕೊಳ್ತು. ಇದು ಮಾಡಿ ಆನೆಯು ಗಾತ್ರದಲ್ಲಿ ಭಾಳ ದೊಡ್ಡದಲ್ಲ, ಚಿಕ್ಕದಾಗಿದ್ದರಿಂದ ರಿಂಗಿನಲ್ಲಿ ಸ್ಕ್ವೀಸ್ ಆದಂಗೆ ಸಿಕ್ಕಾಕೊಳ್ತು. ಕೊನೆಗೆ ಉಸಿರಾಡಲಿಕ್ಕೆ ತೊಂದರೆಯಾಗಿ ಉಸಿರು ಕಟ್ಟಿ ಆನೆ ಬಾವಿಯೊಳಗಡೆ ಮೃತಪಟ್ಟಿರ್ತದೆ. ಸದರಿ ಆನೆಯನ್ನು ಈಗ ಬೆಳಿಗ್ಗೆ ಚೆನ್ನಾಗಿ ಪರಿಶೀಲಿಸಿ ನೋಡಿದಾಗ ಉಸಿರಾಟದ ಇದು ಉಸಿರು ನಿಂತಿದ್ದರಿಂದ ಆನೆ ಮರಣಪಟ್ಟಿರುವುದು ಖಚಿತಪಡಿಸ್ತೇವೆ. ಸೊ ಹಾಗೆ ಅದರ ದಂತವನ್ನೆಲ್ಲ ಪೂರ್ತಿಯಾಗಿ ತೆಗೆದಿರ್ತೇವೆ. ದಂತವನ್ನು ತೆಗೆದುಬಿಟ್ಟು ಆನೆ ಕಳೇಬರವನ್ನು ಅದರೇ ಬಾವಿಯಲ್ಲಿ ಅದನ್ನ ಮರಣೋತ್ತರ ಇದನ್ನ ಎಲ್ಲ ಮಾಡಿದ ನಂತರ ಅದನ್ನು ಅಲ್ಲೇ ಹೂಳಲಾಯಿತು.
ಕಳೆದ ಐದಾರು ವರ್ಷಗಳಿಂದ ಕಾಡಾನೆ ಹಾವಳಿ ಮಿತಿ ಮೀರಿದೆ. ಈ ಬಗ್ಗೆ ಹಲವು ಬಾರಿ ಅರಣ್ಯಾಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ ಎಂದು ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಎಂಎಂ ಪರಮೇಶ್ವರ್ ಅಸಮಾಧಾನ ವ್ಯಕ್ತಪಡಿಸಿದರು. ಸೋಲಾರ್ ಬೇಲಿ ಅಳವಡಿಸುವ ಕಾರ್ಯವೂ ಅರ್ಧಕ್ಕೆ ನಿಂತಿದೆ. ಕಾಡಾನೆಗಳಿಂದಾಗಿ ರಾತ್ರಿ ಸಮಯದಲ್ಲಿ ಗ್ರಾಮದಲ್ಲಿ ಓಡಾಡಲು ಭಯಪಡುವಂತಾಗಿದೆ. ಅರಣ್ಯಾಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಶಾಶ್ವತ ಕ್ರಮಕ್ಕೆ ಮುಂದಾಗಬೇಕೆಂದು ಒತ್ತಾಯಿಸಿದರು.
ಈಗಾಗಲೇ ಈ ಕಾಡಾನೆ ಹಾವಳಿ ಅಂತೂ ನಿರಂತರ ಸುಮಾರು ವರ್ಷದಿಂದ ನಡೀತಾ ಇದೆ. ಒಂದು ಐದಾರು ವರ್ಷದಿಂದ ಈ ಕಡೆ ಜಾಸ್ತಿ ಆಗ್ತಾ ಇದೆ. ಹಾಗೆಯೇ ನಮ್ಮ ಪಾಲಂಗಾಲ ಭಾಗ ಕನ್ನಡ ಏರಿಯಾದಲ್ಲಿ ಸಿಕ್ಕಾಪಟ್ಟೆ. ಯಾಕೆಂದರೆ ಈಗ ನಿನ್ನೆ ಮೊನ್ನೆದು ವಿಚಾರ ಅಲ್ಲ ಇದು. ಅರಣ್ಯ ಇಲಾಖೆಯವರ ಗಮನಕ್ಕೂ ಇದೆ, ನಮ್ಮ ಗ್ರಾಮ ಪಂಚಾಯತಿಯವರ ಗಮನಕ್ಕೂ ಇದೆ, ಗ್ರಾಮಸ್ಥರ ಗಮನಕ್ಕೂ ಇದೆ. ಆದರೆ ನಿರಂತರ ದಾಳಿ ಆಗ್ತಾ ಇದೆ. ಆ ದಾಳಿನ ಇವತ್ತುವರೆಗೆ ಕಂಟ್ರೋಲ್ ಮಾಡುವಂಥದ್ದು ಯಾವ ವ್ಯವಸ್ಥೆನೂ ಆಗಿಲ್ಲ. ಯಾಕೆಂದರೆ ಇದಕ್ಕೆ ಶಾಶ್ವತ ಪರಿಹಾರ ಕಂಡುಹಿಡಿಯೋಕ್ಕೆ ನಾವು ಸುಮಾರು ಮೇಲಾಧಿಕಾರಿಗಳವರೆಗೂ ನಾವು ಅದನ್ನು ಮಾಹಿತಿ ತಲುಪಿಸಿದ್ದೀವಿ. ಆದರೆ ಕಡೆಯ ಒಂದು ಕಳೆದ ಒಂದು 2 ವರ್ಷದ ಹಿಂದೆ ನಮ್ಮ ಸೋಲಾರ್ ಫೆನ್ಸ್ ಮಾಡಲಿಕ್ಕೆ ಮತ್ತು ಟ್ರೆಂಚ್ ಹೊಡಲಿಕ್ಕೆ ಅಂತ ಹೇಳ್ಬಿಟ್ಟು ಏನೋ ಮಾಡಿದರು. ಅದು ನಮ್ಮ ಬೆಟ್ಟ ತಳಭಾಗದಲ್ಲಿ ಟ್ರೆಂಚ್ ಮಾಡ್ತಾಯಿದ್ರು. ಅದು ನಮಗೆ ಈಗ ಪ್ರಕೃತಿ ವಿಕೋಪದಲ್ಲಿ ಕಳೆದ ಸರಿ ನಾವು ನಮ್ಮ ಗ್ರಾಮದಲ್ಲಿ ಸುಮಾರು ಒಂದು 10 ಜನ ಕಳ್ಕೊಂಡಂಥ ಪರಿಸ್ಥಿತಿ ಇರ್ತದೆ. ಅದೇ ಬೆಟ್ಟದ ತಪ್ಪಲಿನಲ್ಲಿ ಇದು ಟ್ರೆಂಚ್ ಮಾಡ್ತಿದ್ರು. ಅದನ್ನು ನಾವು ತಡೆ ಹಿಡಿದ್ಬಿಟ್ಟು ನಾನು ನಿಲ್ಲಿಸಿದ್ವಿ. ಇದನ್ನು ಸೋಲಾರ್ ಫೆನ್ಸ್ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮ ಅರಣ್ಯ ಇಲಾಖೆ ಇದು ಯಾವ ಏರಿಯಾ ಇದೆ, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗದ ಹತ್ರ ಸೋಲಾರ್ ಫೆನ್ಸ್ ಮಾಡಿ ಅಂತ ನಾವು ಹಲವಾರು ಬೇಡಿಕೆಯನ್ನು ಕೊಟ್ಟಿದ್ದೀವಿ. ನಾವು ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳ ಮುಖಾಂತರನೂ ಕೊಟ್ಟಿದ್ದೀವಿ. ಅದು ಏನು ಕಾರ್ಯಗತ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಕೊಟ್ಟಿದ್ದರು ನಮಗೆ ಅರಣ್ಯಾಧಿಕಾರಿಗಳು. ಅದು ಇವಾಗ ನಿಂತೋಗಿದೆ. ಆ ಕೆಲಸ ಮುಗಿದೋಗಿದ್ರೆ ಈ ಗ್ರಾಮದಲ್ಲಿ ಸ್ವಲ್ಪ ಈ ಆನೆ ಹಾವಳಿಯಿಂದ ತಡೆಯುವಂಥದ್ದು ಆಗ್ತಿತ್ತು. ಇವತ್ತು ಏನಾಗಿದೆ ಅಂದರೆ, ಈ ಗ್ರಾಮದಲ್ಲಿ ಅರಣ್ಯಾಧಿಕಾರಿಗಳೇ ಆಗಲಿ, ಯಾವುದೇ ಇಲಾಖೆ ಅಧಿಕಾರಿಗಳು, ರಾಜಕೀಯದವರಿಗೆ ಆಗಲಿ, ಯಾವುದಕ್ಕೂ ಈ ಮಾಹಿತಿ ಕೊಡದಂಥ ಪರಿಸ್ಥಿತಿ ಈ ಗ್ರಾಮದಲ್ಲಿ ಆಗೋಗಿದೆ. ಯಾಕೆಂದರೆ ಈ ಆನೆ ನಿರಂತರ ಬರ್ತಾ ಇದೆ. ಇವರು ತಡೆಯಲಿಕ್ಕೆ ಯಾವ ಥರದ ಶಾಶ್ವತ ಪರಿಹಾರ ಕಂಡುಹಿಡಿಯೋಕೆ ಆಗಿಲ್ಲ. ಈ ಗ್ರಾಮಸ್ಥರು ಏನು ಮಾಡಿದ್ದಾರೆ, ಅವರ ಜೀವನ ಅವರೇ ಉಳಿಸ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದು ತಲುಪಿದ್ದಾರೆ. ಈಗ ಇವತ್ತು ಕಂಪ್ಲೇಂಟ್ ಸಮೇತ ಕೊಡೋಕ್ಕೆ ಹೋಗ್ತಾ ಇಲ್ಲ ಈಗ. ಯಾಕೆಂದರೆ ಇದು ಏನೂ ಆಗಲ್ಲ ಅಂತ ಗೊತ್ತಾಗಿದೆ.
ಪಾಲಂಗಾಲ ಗ್ರಾಮದ ಪಾಲೆಯಂಡ ಬಿದ್ದಪ್ಪ ಅವರ ಮನೆ ಹತ್ತಿರ ತೆರೆದ ಬಾವಿ, ಹೊಸ ಬಾವಿಯನ್ನು ತೋಡ್ತಾ ಇದ್ದಾರೆ. ನಿನ್ನೆ ರಾತ್ರಿ 11 ಗಂಟೆಗೆ 10-11 ಗಂಟೆಗೆ ಒಂದು ಆನೆ ಬಂದು ಅದರ ಒಳಗಡೆ ಬಿದ್ದು ಸಾವಿಗೆ ಗೀಡಾಗಿದೆ. ಅದಕ್ಕೆ ಸರಿಯಾಗಿ ಅವರು ಸೂಕ್ತ ಪರಿಹಾರ ಕೊಡಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ. ಏನಂದರೆ ಅದಕ್ಕೆ ತೆಗೆದು ಬಾವಿಗೆ ರಿಂಗು ಮತ್ತು ಅದರ ಕೂಲಿ ಆಳುಗಳು ಮತ್ತು ಇದೆಲ್ಲ ಖರ್ಚು ಜಾಸ್ತಿ ಆಗಿದೆ. ಅದರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅವರಿಗೆ ಸೂಕ್ತ ಪರಿಹಾರ ಕೊಡಬೇಕಾಗಿ ಊರಿನವರು ಮತ್ತು ಗ್ರಾಮದವರು ಕೇಳಿಕೊಂಡಿದ್ದಾರೆ.
ಈ ಸಂದರ್ಭ ಎಸಿಎಫ್ ನೆಹರು, ಡಿಆರ್ಎಫ್ಒ ಆನಂದ್, ವಿರಾಜಪೇಟೆ ವಲಯ ಅರಣ್ಯಾಧಿಕಾರಿ ಕಳ್ಳೀರ ದೇವಯ್ಯ, ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ನಡಿಕೇರಿಯಂಡ ಶೀಲಾ, ನರಿಯಂದಡ ಗ್ರಾಮ ಪಂಚಾಯಿತಿ ಸದಸ್ಯ ಬೇಪುಡಿಯಂಡ ವಿಲಿನ್, ಚಾತಂಡ ಗಿರಿ, ಆರ್ಆರ್ಟಿ ಸಿಬ್ಬಂದಿಗಳು, ಕ್ಯಾಂಪ್ ಸಿಬ್ಬಂದಿಗಳು, ಗ್ರಾಮಸ್ಥರು ಇದ್ದರು. ಚಿತ್ತಾರ ರಿಪೋರ್ಟ್ ಅಶ್ರಫ್ ಚೆಯ್ಯಂಡಾಣೆ.